ಹಾಯ್ ಗೈಸ್, ಎಲ್ಲರಿಗೂ welcome back again PK Pigeon Loft YouTube channel. Guys, ನಮ್ಮ ಚಾನಲ್ ಇನ್ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಬಿಡೋದಾಯಿತು, ಒಂದು ವೀಕ್ ಆಯಿತು. ಸೊ ಒಂದು ಸ್ವಲ್ಪ ಯಾಕೆ ವೀಡಿಯೋ ಬಿಟ್ಟಿಲ್ಲ ಅಂದರೆ, ಸೊ ಸ್ವಲ್ಪ ಕೆಲಸಗಳಿದ್ದ ಕಾರಣ ವಿಡಿಯೋಗಳು ಬಿಡೋಕ್ಕಾಗಿಲ್ಲ. ಸೊ ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋ ಇರುತ್ತೆ. ಸೊ ನಮ್ಮ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಬಂದ್ಬಿಟ್ಟು ಟೈಟಲ್ ತಮ್ರಲ್ಲಿ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಸೊ ಇವಾಗ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾ ಇದೆ, ಇನ್ನೂ ಇದೇ ರೀತಿ. ಸೊ ಗೈಸ್, ನನ್ನ ಒಪಿನಿಯನ್ ಏನಂದರೆ, ಈ 2026ಲ್ಲಿ 10K complete ಆಗಿರಬೇಕು ನನ್ನ ಒಪಿನಿಯನ್. ನೋಡೋಣ ಎಷ್ಟು ಬೇಗ ಮಾಡ್ತೀರಾ, ನಾನು ಅಷ್ಟು ಬೇಗ ಇನ್ನೊಂದು ಲಾಫ್ಟ್ ಹೊಡಿಸ್ತೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ಸೊ ಇವತ್ತು ಒಂದು ಹೊಸ ಹಕ್ಕಿಗಳು ಬಂದಿದೆ, ಅದರದ್ದೇ ಅನ್ಬಾಕ್ಸಿಂಗ್ ಮಾಡೋಣ ಅಂತ ವಿಡಿಯೋ ಮಾಡೋಕೆ ಬಂದಿದ್ದೇನೆ. ಸೊ ಗೂಡು ನೋಡ್ಬೋದು, ಗೂಡು ಆಮೇಲೆ 9 ಹಕ್ಕಿಗಳೈತೆ ಟೋಟಲು. ಸೊ ಇದೊಂದು ತಾಮ್ರಲ್ ಗಂಡು. ಸೊ ಗೈಸ್, ಇವಾಗ ಒಂದೊಂದು ಹಕ್ಕಿನೇ ಬಿಟ್ಬಿಟ್ಟು ತೋರಿಸ್ತೀನಿ, ಜೊತೆಗಳು ಮತ್ತು 3 ಸಿಂಗಲ್ ಐತೆ. ಒಂದೊಂದು ಹಕ್ಕಿನೇ ಬಿಟ್ಬಿಟ್ಟು ತೋರಿಸ್ತೀನಿ ಬನ್ನಿ ಗೈಸ್. ಆಮೇಲೆ ಇದು ನೋಡ್ಬೋದು, ಆಮೇಲೆ ಇದು ಫುಲ್ ಮಸ್ತಿಯಲ್ಲಿ ಐತೆ ಈ ಜೊತೆ. ಇದು ಇದ್ರ ಜೊತೆ ಇಲ್ಲೇ ಐತೆ ಇದು. ಇದ್ರ ಗಂಡು ಎಲ್ಲೋಯ್ತು? ಸೊ ಗೈಸ್, ಇದ್ರ ಗಂಡು ಇದಲ್ಲ ಗಂಡು. ಸೊ ಇಲ್ಲಿ ಹೋಗೋಣ ನೋಡು, ಈ ಲವ್ ಬಾಡೋಕೆರೆ. ಸೊ ಗೈಸ್, ಇವಾಗ ನೆಕ್ಸ್ಟು ಒಂದೊಂದು ಅಕ್ಕಿನೇ ಬಿಟ್ಬಿಟ್ಟು ತೋರಿಸ್ತೀನಿ. ಸೊ ವೇಟ್ ಮಾಡಿ. ಸೊ ಇವಾಗ ನಾನು ಫಸ್ಟ್ ಪೇರ್ ತೋರಿಸ್ತೀನಿ. ಫಸ್ಟ್ ಪೇರ್ ಯಾವುದಂದರೆ ಎಲ್ಲೋ ಇತ್ತಪ್ಪ ಫಿಮೇಲು ಇಲ್ಲಿ. ಸೊ ಗೈಸ್, ಇದು ಈ ಜೊತೆ ನೋಡ್ಬೋದು ಗೈಸ್, ಮಸ್ತಾಗೈತೆ ಜೊತೆ ಮಾತ್ರ. ಫಸ್ಟ್ ಪೇರ್ ಇದು. ಇದು ಗೊತ್ತಲ್ಲ ಹಾಸನ್ ಪಿಜನ್ ಅಂತ ಅವ್ರ ಹತ್ರ ಇಸ್ಕೊಂಡ್ಬಂದಿರೋದು. ಸೊ ಅಕ್ಕಿ ಮಾತ್ರ ಒಳ್ಳೆ ಅಕ್ಕಿ. ಸೊ ಕಣ್ಣು ಕ್ವಾಲಿಟಿ ತೋರಿಸ್ತೀನಿ. ಸೊ ಕಣ್ಣು ತೋರಿಸ್ಕೊಂತಲ್ಲ, ಕಣ್ಣು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ಫಸ್ಟ್ ಪೇರ್ ಇದು. ಸೊ ಗೂಡೆಲ್ಲ ನೋಡ್ಬೋದಲ್ಲಿ, ಗೂಡು ಮತ್ತು ಇದೊಂದು ಗೂಡು ರೆಡಿ ಐತೆ. ಇದು ಗೂಡು ರೆಡಿ ಮಾಡಬೇಕು. ಆಮೇಲೆ ನೋಡಿ ಟ್ರೇಗಳು ಐತೆ. ಸೊ ಸೆಕೆಂಡ್ ಪೇರ್ ತೋರಿಸ್ತೀನಿ ಬನ್ನಿ ಗೈಸ್. ಸೊ ಇವಾಗ ಬಂದ್ಬಿಟ್ಟು ಸೆಕೆಂಡ್ ಪೇರು.
ಸೊ ಇದ್ರ ಗಂಡು ಯಾವುದಪ್ಪ? ಇದ್ರ ಗಂಡು ಇದ್ರ ಫಿಮೇಲ್ ಯಾವುದು ಇದೆ? ಸೊ ಇದೆ ಅನ್ಕೊತೀನಿ. ಸೊ ಇದಲ್ಲ ಗೈಸ್, ಸೊ ಇದಲ್ಲ ಗೈಸ್, ಸಾರಿ ಸಾರಿ, ಇದಲ್ಲ. ಸೊ ಇದೇ ಇರ್ಬೋದು ಮೋಸ್ಟ್ಲಿ. ಎಲ್ಲೋಯ್ತು ಅದು? ಪಿಲಂಕ ಇದು ಇದೇ ಇರ್ಬೋದು ಅನ್ಕೊತೀನಿ ಗೈಸ್. ನೋಡ್ಬೋದು, ಇದೇ ಇರ್ಬೋದು. ಶಿಷ್ಯ, ನೀನು ಯಾಕೆ ಬೈ ಕೂತಿದ್ಯಾ? ನಮ್ಮನ್ನು ಬಾರ ಈ ಕಡೆ. ಸೊ ಈ ಗಂಡು ಇದ್ರದ್ದು. ಸೊ ಇದು ಬಂದು ಇದೊಂದು ಪೇರು. ಸೊ ನೋಡ್ಬೋದು ಇದು. ಸೊ ನೆಕ್ಸ್ಟ್ ಪೇರ್ ತೋರಿಸ್ತೀನಿ ಬನ್ನಿ ಗೈಸ್. ಸೊ ಇದ್ರದ್ದು ಪಿಲಂಕ ಇಲ್ಲೇ ಐತೆ, ಕೈಗೆ ಸಿಕ್ಕಲ್ಲ ಅನ್ನುತ್ತೆ ಗೈಸ್. ಸೊ ಇವಾಗ ಇದೊಂದು ಪೇರು. ಸೊ ಈ ಪೇರ್ ಏನು ನೋಡ್ತಾ ಇದ್ದೀರಾ, ನೋಡ್ಬೋದು, ಒಳ್ಳೆ ಹಕ್ಕಿಗಳು, ಗೊತ್ತಿರೋರ ಮನೆಯಿಂದ ಬಂದಿರೋದು ಇದು. ಸೊ ಗಂಡು ಮಾತ್ರ ಸೂಪರು ಗಂಡಿದು. ಸೊ ಇದು ಪಿಲಂಕ ಹೆಣ್ಣು, ಇದು ಮಕ್ಷಿ ಗಂಡು. ಸೊ ಗೈಸ್, ನೆಕ್ಸ್ಟ್ ಜೊತೆ ತೋರಿಸ್ತೀನಿ. ನೆಕ್ಸ್ಟ್ ಜೊತೆ ಇಲ್ಲ, ಎಸ್ ಸಿಂಗಲ್ ಐತೆ ಇವಾಗ. ಇದೊಂದು ಸಿಂಗಲು. ಇವಾಗ ಮೂರು ಒಟ್ಟಿಗೆ ತೋರಿಸ್ಬಿಡ್ತೀನಿ ಈ ಸಿಂಗಲ್ಗಳು. ಇದೊಂದು, ಸೊ ಇವು ಮೂರು ಸಿಂಗಲ್ಗಳು. ಸೊ ನೋಡ್ಬೋದು, ಮೂರು ಸಿಂಗಲ್ಗಳು. ಇದೊಂದು ಮಕ್ಷಿ ಮಾತ್ರ ಮಸ್ತಾಗಿ ಇಷ್ಟ ಆಯ್ತು ನನಗೆ. ಸೊ ನೋಡ್ಬೋದು, ಮೂರು ಹಕ್ಕಿಗಳು. ಸೊ ಒಳ್ಳೆ ಕ್ವಾಲಿಟಿಲಿ ಐತೆ. ಸೊ ಹಕ್ಕಿಗಳು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ಹೆಣ್ಣಿದು. ಇದು ಮೊಟ್ಟೆಯಾಗಿ ಬಂದಿತ್ತು, ಅದ್ರ ಗಂಡು ಕೊಟ್ಟು ಕಳಿಸಿದ್ವಲ್ಲ, ಅದಕ್ಕೆ ಮೊಟ್ಟೆನೇ ಇಕ್ಕಿಲ್ಲ ಅದು.
ಸೊ ಈ ಗಂಡು ಹೆಣ್ಣ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಯಾವುದಾದ್ರೂ ಒಂದು ಜೊತೆ ಬಿಡೋಣ ಮೇಲೆ. ಅಮ್ಮನ ಇಲ್ಲಿ ಹೆಂಗೆ ಬರ್ತೀರ ನೀವು? ನಡೀರ ಆ ಕಡೆ. ಸೊ ಈ ಜೊತೆ ಬಿಡ್ತೀನಿ ಇಲ್ಲಿ. ಸೊ ಗೈಸ್, ಒಂದೇ ಒಂದು ನಿಮಿಷ ಇರಿ, ಈ ಗೂಟನ್ನ ಎತ್ತಿಬಿಟ್ಟು ಈ ಕಡೆ ಹಾಕ್ತೀನಿ. ಯಾಕೆಂದರೆ ಈಗ ಹಕ್ಕಿಗಳು ಎಲ್ಲ ಓಡಾಡ್ತಾ ಇದ್ದಾವೆ ಇವಾಗ ಹೊರಗಡೆ ಒಳಗಡೆ. ಸೊ ಒಂದೇ ಒಂದು ನಿಮಿಷ ವೆಯ್ಟ್ ಮಾಡಿ guys. So okay guys, completely ready ಆಯಿತು ಗೂಡು. ಸೊ ಇವಾಗ ನೋಡ್ಬೋದು. ಸೊ ಊಟಗಳು ಎಲ್ಲ ಐತೆ. ಸೊ ಇದು ಬಂದುಬಿಟ್ಟು ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ಹೆಂಗೆ ಹಾಕೋದಂತ ನನಗೆ ಗೊತ್ತಿಲ್ಲ. ಸೊ ಜೊತೆಗೆ ಎಗ್ರು ಬಂತದು. ಎಲ್ಲೈತೆ ಇದ್ರ ಜೊತೆ? ಇಲ್ಲೈತೆ. ಸೊ ಇನ್ನು ನೀರು ಇವಾಗ ತೋರಿಸಲ್ಲ, ಲಾಸ್ಟಲ್ಲೇ ತೋರ್ಸೋದು ನೀರು. ಸೊ ಇವಾಗ ಸದ್ಯಕ್ಕೆ ಯಾವುದಕ್ಕಿನೂ ಕಳ್ಳ ಮಾಡೋ ರೀತಿಯಲ್ಲಿ ಇಲ್ಲ. ಸೊ ಎಲ್ಲ ಹಕ್ಕಿನೂ ಬ್ರೀಡಿಂಗ್ ಪರ್ಪಸ್ಗೋಸ್ಕರ ತಂದಿರೋದು. ಸೊ ನಾಳೆ ವಿಡಿಯೋ ಏನಿರುತ್ತಂದರೆ ಅಕ್ಕಿನ ಹೇಗೆ ಜೊತೆ ಮಾಡ್ತಾರೆ ಅದನ್ನು ನಾನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬ ಜನ ಕನ್ಫ್ಯೂಸಲ್ಲಿದ್ದಾರೆ. ಸೊ ನಾವು ಗಂಡು ಗಂಡಿಗೆ ಜೊತೆ ಆಗ್ತಾಯಿದ್ವಿ, ಹೆಣ್ಣಿಗೆ ಹೆಣ್ಣಿಗೆ ಜೊತೆ ಆಗ್ತಾಯಿದ್ವಿ. ಸೊ ಅದು ನಾನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಕ್ಕಿನ ಯಾವ ರೀತಿ ಯಾವ ಬ್ಲಡ್ ಲೈನ್ ನೋಡ್ಕೊಂಡು ಜೊತೆ ಮಾಡೋದು ಆ ಥರ ನಾನು ನಾಳೆ ವಿಡಿಯೋದಲ್ಲಿ ಫುಲ್ಲು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಕೋದು ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ ಗೈಸ್, ಕನ್ನಡನ ಬೆಳೆಸಿ ಕನ್ನಡನೇ ಉಳಿಸಿ ಅಂತ ಹೇಳ್ತಾ. ಸೊ ನಮ್ಮ ಚಾನಲ್ ಏನಾರಾದರೂ ಹೊಸಬರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಇದೇ ರೀತಿ ಕಂಟೆಂಟ್ ತರ್ತಾ ಇದ್ದೀನಿ. ಸೊ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ it ಅಂತ ಗೈಸ್, ಬಾಯ್.